ನೋಡಿದ್ಯಾ?
ಅಲ್ಲ ರೀ, ಹಾ ನೋಡ್ತಾ ಇದೀನಿ. ಅಲ್ಲ ರೀ, ನಮ್ಮನೇಲಿ ನೆಲದಿಂದ ಮೇಲಕ್ಕೆ ಗಿಡ ಬೆಳ್ಸಕ್ ಆಗ್ತಾ ಇಲ್ಲ, ಇವ್ರು ಮೇಲಿಂದ ಕೆಳಕ್ಕೆ ಗಿಡ ಬೆಳೆಸ್ತಿದಾರಲ್ಲ, ದಿನ ಯಾರು ನೀರ್ ಹಾಕ್ಬೋದು ಇದಕ್ಕೆ ಅಲ್ವಾ?
ಹ್ಞೂ,
ಪೈಪ್ಗಳು ಕಾಣ್ತಲ್ಲ, ಹಿಂಗ್ ಚುಶ್ ಅಂತ ಹಾಕ್ತಾರ.
ಯಾರೋ ಮೇಲೆ ಹೋಗಿ ಅಲ್ಲಿಂದ ಒಂದು ಬಕೆಟಲ್ಲಿ ನೀರು ಹಾಕ್ತಾರೆ ಅನ್ಸುತ್ತೆ.
ಅವಾಗ ಕೆಳಗಡೆ ನೀರ್ ಬೀಳ್ಬೇಕಲ್ವಾ, ಜನ ಎಲ್ಲ ಡಬಾಲ್ ಅಂತ ಬೀಳ್ತಾರಲ್ವಾ ಅವಾಗ.
ಹೌದಲ್ವಾ?
ಏನು ಗೊತ್ತಿಲ್ಲ ನಿಮ್ಗೆ, ಬನ್ನಿ ಹೋಗೋಣ.
ಅವ್ನು ನಡಿ ಹೋಗೋಣ.
ಅಯ್ಯೋ, ಬಾಳೆಹಣ್ಣು ತಂದಿದ್ರೆ ಇದು ಕೊಟ್ಟು ಆಶೀರ್ವಾದ ತಗೋಬೋದಿತ್ತಲ್ವಾ?
ಏಯ್, ಅದು ಡಿಸ್ಪ್ಲೇ ಕಣಮ್ಮ, ಅದು ನಿಜವಾದಲ್ಲ.
ಡಿಸ್ಪ್ಲೇ ಅಂದ್ರೆ
ಅಂದರೆ ಸುಮ್ಮನೆ ಶೋಕಿದೆ ಅದು.
ನಮ್ ಥರ ಶೋಕಿ ಟ್ರಿಪ್ಪು. ಆಯ್ತು ಬಿಡು.
ಬಾ,
ರೀ, ಏರ್ಪೋರ್ಟಲ್ಲಿ ಏರೋಪ್ಲೇನ್ ಇರಬೇಕು, ಇದು ಕಾರೆಲ್ಲ ಯಾಕಿದೆ?
ವಯಸ್ಸಾದವ್ರು ಕರ್ಕೊಂಡು ಹೋಗಕ್ಕಪ್ಪ ಅದು, ಅವ್ರು ನಡೆಯೋಕ್ಕಾಗಲ್ಲ ಅಂತ.
ನೀವು ಹಂಗಾರೆ ನೀವು ಇದ್ರಲ್ಲಿ ಬರ್ತೀರಾ, ನಾನು ನಡ್ಕೊಂಡ್ ಬರ್ತೀನಿ. ಹಾ, ಹಲೋ, ಅದೇನ್ರಿ ಇದು? ಈ ಏರ್ಪೋರ್ಟಲ್ಲೆಲ್ಲ ಬೆತ್ತದೆ ಮಾಡಿದ್ದಾರೆ, ಗಾಳಿ ಜೋರಾಗಿ ಬೀಸಿದ್ರೆಲ್ಲ ಆರೋಗ್ಬಿಟ್ರೆ ಏನ್ ಮಾಡಾರ್ದು? ಅವಾಗ ದುಡ್ಡೆಲ್ಲ ವೇಸ್ಟ್ ಅಲ್ವಾ? ರೀ, ತುಂಬಾ ಹಶ್ವಾಗ್ತಾ ಇದೆ.
ಹ್ಞೂ ಸರಿ, ಅಲ್ಲಿ ಒಂದು ಇಡ್ಲಿ ಅಂಗಡಿ ಇದೆ, ಕೇಳ್ಕೊಂಬರ್ತೀನಿ.
ಎಷ್ಟ್ರಿ ಇಡ್ಲಿ?
ಎರಡು ಇಡ್ಲಿಗೆ 350 ರೂಪಾಯಿ ಅಂತೆ.
ಯಪ್ಪ, ವೆಂಕಟೇಶಪ್ಪನ ಅಂಗಡಿನಲ್ಲಿ 20 ರೂಪಾಯಿಗೆ 3 ಇಡ್ಲಿ ಕೊಡ್ತಾರೆ. ನಾನು ಅದಕ್ಕೆ ಹೇಳ್ದೆ ಗೊಜ್ಜೋಲಕ್ಕಿ ತರ್ತೀನಿ ಅಂತ. ಬೀದಿಲಿ ಯಾಕೆ ನಿಂತ್ಕೊಂಡಿದ್ದೀವಿ ನಾವು? ಬಸ್ ಇಲ್ವಾ ಈ ಟ್ರಿಪ್ ಅವ್ರದ್ದು? Bus, car, auto,
ಇಲ್ಲಮ್ಮ, ಟ್ಯಾಕ್ಸಿ ಬರ್ತಾ ಇದೆ, ಟ್ಯಾಕ್ಸಿ.
ಟ್ಯಾಕ್ಸಿ. ಬಿಲ್ ಬಂತ? ದುಡ್ಡು ಕೊಟ್ಬಿಡಿ.
ದುಡ್ಡು ಕೊಡದೆ ನಿನ್ನ ಕಿಡ್ನಿನ ಕೊಡ್ತೀನಿ.
ಅವಮಾನ ಮಾಡಕ್ಕೆ ಕರ್ಕೊಂಡ್ ಬಂದಿರಿ ಅಲ್ವಾ ನೀವು ನನ್ನ ಇಲ್ಲಿಗೆ? ಕಿಡ್ನಿ ಅಂತ ಕಿಡ್ನಿ.
ಏಯ್, ಬೆಳಗ್ಗೆ ಬೆಳಗ್ಗೆ ಮಾಲು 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 ಅಂದೆ, ಅಲ್ಲಿ ನೋಡಿ ಏನು ಮಾಡ್ತಾ ಇದ್ದಾರೆ.
ಸರೋಜ ಹೇಳಿದ್ಲು ಬೇಗ ಹೋದ್ರೆ ಒಳ್ಳೆ ಡೀಲ್ ಸಿಗತ್ತೆ ಅಂತ.
ಬೇಗ ಹೋದ್ರೆ ಕೈಗೆ ಪರ್ಕೆ ಕೊಡ್ತಾರೆ ಕ್ಲೀನ್ ಮಾಡು ಅಂತ. ಅಲ್ಲಿ ನೋಡಿ ಕಸ ಗುಡಿಸ್ತಾವ್ರೆ ಇನ್ನ. ನಡಿ,
ಆಯ್ತು ಬನ್ನಿ. ಇಲ್ಲಿ ಫುಟ್ಪಾತ್ ಮೇಲೆ ನಿಂತ್ಕೊಂಡು ಏನ್ ಮಾಡ್ತಿದೀವಿ ನಾವು?
ಮಾಲ್ ಇನ್ನೂ ಓಪನ್ ಆಗಿಲ್ವಲ್ಲ, ಅಲ್ಲಿವರೆಗೂ ಬಾ, ಅಲ್ಲಿ ಕರ್ಕೊಂಡು ಹೋಗ್ತೀನಿ.
ಹಾ, ನನಗೆ ಗೊತ್ತು ನೀವು ಯಾಕೆ ನನ್ನ ಇಲ್ಲಿ ಕರ್ಕೊಂಬಂದಿದ್ದೀರಾ ಅಂತ. ಹನಿಮೂನ್ನಲ್ಲಿ ಆ ಹೀರೋ ಹೀರೋಯಿನ್ನ ತಳ್ಬಿಡ್ತಾರಲ್ಲ, ಆ ಥರ ತಳ್ಳಕ್ ತಾನೆ?
ಹನಿಮೂನಲ್ಲೇ ತಳ್ಬಿಟ್ಟು ನಾವು.
ಹ್ಮ್.
ನಾನು ಇನ್ನೂ 25 ವರ್ಷ ಆದ್ಮೇಲೆ ತಳ್ಳಿಲ್ಲ ಅಂದ್ರೆ ಇನ್ನೇನು ಗೊತ್ತಲ್ಲ, ತಳ್ಳಕ್ಕಾಗಲ್ಲ ನನಗೆ. ಬಾ ಹೋಗೋಣ.
ನಾನು ಸರೋಜಂಗೆ ಹೇಳ್ ಬಂದಿದ್ದೀನಿ, ನಿಮ್ ಜೊತೆ ಬಂದಿದ್ದೀನಿ ಅಂತ.
ನೀನು ನಿನ್ನ ಸರೋಜನ್ ಕಟ್ಕೊಂಡು ಬಾ. ಹೆಂಗಿದೆ ವಿವೋ?
ನಾನು ಬರ್ದಿಟ್ಟು ಬಂದಿದ್ದೀನಿ, ನಿಮ್ ಜೊತೆ ಬಂದಿದ್ದೀನಿ ನಾನು ಬ್ಯಾಂಕಾಕ್ಗೆ ಅಂತ.
ಇದೇನಿದು, ಬಾಯಿನ ಮೇಲೆ ಕರ್ಕೊಂಡು ಹೋಗ್ತೀನಿ.
ಹ್ಞೂ, ನಂಬರಲ್ಲ
ಬಾ ಬಾ ಬಾ.
ರೇ, ಪ್ಲೀಸ್ ಕಣ್ರಿ, ಪ್ಲೀಸ್ ನನ್ನನ್ನು ಕರ್ಕೊಂಬಿಡ್ರಿ ಇಲ್ಲಿಂದ, ಪ್ಲೀಸ್ ಕಣ್ರಿ. ನಿಮ್ ದಮ್ಮಯ್ಯ ಅಂತೀನಿ, ಇನ್ಮೇಲೆ ನಿಮ್ಗೆ ಏನು ಅನ್ನೋದಿಲ್ಲ ಕಣ್ರಿ, ಪ್ಲೀಸ್.
ಏ ಕೂತ್ಕೊಳ್ಳಮ್ಮ, ಪರವಾಗಿಲ್ಲ, ತುಂಬಾ ದುಡ್ಡು ಕೊಟ್ಟಿದ್ದೀನಿ, ಸ್ವಲ್ಪ ಹೊತ್ತು ಕೂತ್ಕೋ.
ಬಿಡು ಬಿಡು ಬಿಡು. ನೋಡಿ, 25 ವರ್ಷದಿಂದ ನೀವು ತಾಳಿ ಕಟ್ಟಿದ್ರಲ್ಲ, ಅದ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಇನ್ಮೇಲಿಂದ ಏನು ಮಾತಾಡೋದಿಲ್ಲ ನಾನು ನಿಮ್ಮ ಬಗ್ಗೆ. ಪ್ಲೀಸ್ ಕರ್ಕೊಂಡ್ಬಿಟ್ರಿ ಇಲ್ಲಿಂದ.
ಎಲ್ಲ ಕೂತ್ಕೋ ಕೂತ್ಕೋ, ಸ್ವಲ್ಪ ಹೊತ್ತು ಕೂತ್ಕೋ, ನಾನು ಸ್ವಲ್ಪ ಟಾಯ್ಲೆಟ್ ಹೋಗಿ ಬರ್ತೀನಿ.
ಇಲ್ಲ, ನೀವು ಬನ್ನಿ. ಇಲ್ಲ, ನೀವು ಬನ್ನಿ, ನೀವು ಬನ್ನಿ ಇಲ್ಲಿ, ನೀವು ಬನ್ನಿ ಇಲ್ಲಿ.
ಬರ್ಲಾ?
ರೀ ರೀ, ಅಮ್ಮ ದೇವ್ರೇ, ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ, ಕಾಪಾಡು ಸತ್ಯನಾರಾಯಣ ನಾರಾಯಣ ಸತ್ಯನಾರಾಯಣ.
ಹೆಂಗಿತ್ತು ವಿವೋ? ನೋಡು, ತಾಳಿ ಮೇಲೆ ಪ್ರಮಾಣ ಮಾಡಿದ್ಯಾ, ಆಮೇಲೆ ವಾಪಸ್ ಅದನ್ನ ಮರ್ತು ಕಿದ್ಬಿಟ್ಟು ಆಮೇಲೆ ಅಷ್ಟೇ.
ಪ್ರಮಾಣ ಏನಿದ್ರು ಥೈಲ್ಯಾಂಡಲ್ಲಿರೋವರ್ಗು ಬೆಂಗಳೂರಿಗೆ ಬಂದ್ಮೇಲೆ ಚೇಂಜೇನೆ, ಅರ್ಥ ಆಯ್ತಾ?
ಅರೆ
ರೀ, ಇಲ್ಲಿ ನೋಡ್ರಿ ನನ್ನ.
ಎಲೇ, ಏನ್ಲ ಇದು?
ಹೆಂಗೆ
ಚೆನ್ನಾಗಿದೆ ಕಣೆ ಸರೋಜ, ಚೆನ್ನಾಗಿ ಇಟ್ಟಿದ್ದಾರೆ ಕನೆಕ್ಷನ್.
ಅಲ್ವಾ? ಸುಮ್ಮನಿರಿ, ಚೆನ್ನಾಗಿದೆ ಲಿಪ್ಸ್ಟಿಕ್ಕು.
ಹಾಂ ಅಬ್ಬಾ, ಇದು ಸರೋಜಿಂದ ಅಥವಾ?
ಏ ಇಲ್ಲ ಇಲ್ಲ, ಸರೋಜನ್ ಮಗಳಿಗೆ ಒಂದ್ ತಗೊಂಡ್ರೆ ಒಂದ್ ಫ್ರೀ ಸಿಗ್ತಾ ಇತ್ತಂತೆ. ಆ ಫ್ರೀ ಲಿಪ್ಸ್ಟಿಕ್ ನಂಗೆ ಕೊಟ್ಲು, ಅದೇ ಇದು.
ಅಬ್ಬಾ
ಹೆಂಗೆ ಓಲೆ?
ಒಲೆ, ಏನಿದು ಜ್ಯೂಸ್ ಜಾರು?
ಹ್ಞೂ, ನಾನು ಕುಡಿಯಲ್ವಲ್ಲ, ಅದಕ್ಕೆ ಕಿವಿಗೆ ಹಾಕೊಂಬಿಟ್ಟೆ.
ಹ್ಞೂ, ಚೆನ್ನಾಗಿದೆ ಚೆನ್ನಾಗಿದೆ. ಹ್ಞೂ, ಹೆಂಗೆ ನಾನು?
ಓಹೋ ಹೋ ಹೋ, ಹುಲಿ ಹುಲಿ ಎಬ್ಬುಲಿ. ಓಹೋ, ಶರ್ಟು.
ಹಾಂ, ಚೆನ್ನಾಗಿದ್ಯಾ?
ಹ್ಮ್ ಹ್ಮ್
ನಾನು ಹೇಳ್ದೆ ತಾನೇ, ಅಲ್ಲಿ ಕೆಜಿ ಲೆಕ್ಕದಲ್ಲಿ ಬಟ್ಟೆ ಮಾಡ್ತಾರೆ, ಅಲ್ಲಿ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ. 30 ರೂಪಾಯಿ 1 ಕೆಜಿ.
ಹ್ಮ್ ಅದೇನೆ, ಬಟ್ಟೆ ಕ್ವಾಲಿಟಿ ಅಷ್ಟೇನು ಚೆನ್ನಾಗಿಲ್ಲ, ಆಮೇಲೆ ಬಣ್ಣನೊಂಥರ ಮಾಸೋಗ್ಬಿಟ್ಟಿದೆ.
ಹಾಂ, ಉಸುರುಳ್ಳಿ.
ಏನ?
ಹಾಂ, ಏನಿಲ್ಲ ಏನಿಲ್ಲ.
ಇಲ್ಲಿ ನೋಡ್ರಿ.
ಓ ಬಂಗಾರ.
ಆಹಾ, ನೀವ್ ಹೇಳಿದ್ರಿ ಕೆಜಿ ಗಟ್ಲೆ ಬಟ್ಟೆ ತಗೋ ಅಂತ. ಇಲ್ಲಿ ಕೆಜಿ ಗಟ್ಲೆ ಬಂಗಾರ ಮಾರ್ತಿದ್ದಾರೆ, ಅದನ್ನ ಮಾತ್ರ ಕೊಡಿಸ್ಬೇಡಿ. ಸರೋಜನ್ ಗಂಡ ಇದ್ದಿದ್ರೆ ಕೊಡ್ಸಿರೋರು.
ಸರೋಜನ್ ಗಂಡ?
ಸರೋಜನ್ಗೆ, ನನಗಲ್ಲ.
ಹಾ ಹಾ, ಕೆಜಿ ಗಟ್ಟಲೆ ಬಂಗಾರ ಬೇಕಂತ, ಕೆಜಿ ಗಟ್ಟಲೆ ಬಂಗಾರ.
ಬನ್ನಿ.
ಬಾರಮ್ಮ, ಯಾವ್ದನ್ನ ಹೋಟ್ಲಲ್ಲಿ ಊಟ ಕೊಡಿಸ್ತೀನಿ.
ಬೇಡಪ್ಪ, ಆ ಅಂಗಡಿನಲ್ಲಿ ಏನೇನ್ ಪ್ರಾಣಿ ಇಟ್ಟಿದ್ರು ನೋಡಿದ್ರು ತಾನೇ. ಆಮೇಲೆ ಇವರು ಹಾರೋದು, ಈಜೋದು, ತೆವಳೋದು, ಬುಸ್ ಅನ್ನೋದು ಎಲ್ಲ ಚಿಕ್ಕ ಕೆಚ್ಚಾಕ್ಬಿಟ್ರೆ ನನಗೆ ಗೊತ್ತಾಗೋದಿಲ್ಲ ಕಣ್ರಿ. ನಂಗೆ ಮನೆಗೆ ಹೋಗೋ ಆಮೇಲೆ ಪುಣ್ಯ ಮಾಡ್ಕೋತೀನಿ. ಅವಳು ಸರೋಜ ಹೇಳಿದ್ದಾಳೆ, ಅಲ್ಲಿ ಇಲ್ಲೇನೋ ಅದೇನೋ ಮಾವಿನ ಹಣ್ಣು ಅಂಟಣ್ಣ ಸಿಗುತ್ತಂತೆ, ಅದು ಕೊಡಿಸಿ ಸಾಕು ನನಗೆ.
ಮಾವಿನ ಹಣ್ಣು ಅಂಟಣ್ಣನ ಏನಿದು?
ಅದೇ ಮಾವಿನ ಹಣ್ಣು ಆಮೇಲೆ ಅನ್ನನ ಅಂಟಂಟಾಗಿ ಮಾಡ್ಕೊಡ್ತಾರಂತೆ ತಿನ್ನಕ್ಕೆ.
Mango sticky rice.
ಅದಾ, ಅದು ಕೊಡಿಸಿ ಸಾಕು ನನಗೆ.
ಸರಿ, ಅದೇ ಕೊಡಿಸ್ತೀನಿ ಬಾ.
ಆಯ್ತು. ಅಲ್ಲ ರೀ, ಇಷ್ಟೊಂದು ಬ್ಯಾಗ್ ಅಂಗಡಿ ಇದೆ ಅಲ್ವಾ, ನಂಗೆ ಒಂದಾದ್ರೂ ಬ್ಯಾಗ್ ಕೊಡಿಸ್ಬಾರ್ದಾ ನೀವು?
ನಿನಗೆ ಬ್ಯಾಗ್ ಕೊಡಿಸ್ಬೇಕು ಅಂತಂದ್ರೆ ನಂದೆರಡು ಕಿಡ್ನಿ ಮಾರಬೇಕು.
ನಿಮ್ಮ ಕಿಡ್ನಿಗೆ ಅಷ್ಟೆಲ್ಲ ದುಡ್ಡು ಯಾರು ಕೊಡಲ್ಲ ಅನ್ಸುತ್ತೆ ಬಿಡಿ. ಪರವಾಗಿಲ್ಲ, ನಾನು ಜಯನಗರ್ ಫುಟ್ಪಾತ್ ಮೇಲೆ ತಗೋತೀನಿ. ಸರೋಜಂಗೆ ಹೇಳಿದಿದ್ರೆ ಈ ಥರ ಲೈಟ್ ಅವಳ ಮನೇಲೂ ಹಾಕಿಸ್ಕೊತಾಳವಳು.
ಸರೋಜ.
ರೀ, ಕನ್ಫ್ಯೂಸ್ ಮಾಡಿಕೊಂಡು ಕಾರ್ನ ಪಾರ್ಕಿಂಗಲ್ಲಿ ಇಡೋ ಬದಲು ಫಸ್ಟ್ ಫ್ಲೋರಲ್ಲಿ ಇಟ್ಬಿಟ್ಟಿದ್ದಾರೆ.
ಏಯ್, ಪಾರ್ಕಿಂಗ್ ಎಲ್ಲ ಕಡೆ ಅದು ಕಾರ್ ಶೋರೂಮು.
ಶೋರೂಮ. ಈ ಕಾರ್ನ ಕೊಂಡ್ಕೊಂಡ್ರೆ ನಾವಲ್ಲ, ಸರೋಜನ್ ಗಂಡ ಡೆಲಿವರಿ ಹೆಂಗ್ ಮಾಡ್ತಾರೆ?
ಇಲ್ಲಿ ತಂದಿದ್ದಾರೆ ಅಂದಮೇಲೆ ಅದೇ ದಾರಿ ಅಂತಾನೆ ಎತ್ಕೊಂಡು ಹೋಗ್ತಾರೆ.
ಸಿನಿಮಾಲ್ ತೋರಿಸ್ತಾರಲ್ಲ, ಫಸ್ಟ್ ಫ್ಲೋರಿಂದ ಗ್ರೌಂಡ್ ಫ್ಲೋರ್ಗೆ ಡಿ ಅಂತ ಧುಮುಕ್ತಾರಲ್ಲ, ಹಂಗ್ ಮಾಡ್ತಾರಾ?
ಹೇಳಿ.
ಪಿಂಕ್ ಕಲರ್ ಕಾರ್ ಯಾರು ಕೊಂಡ್ಕೋತಾರೆ ರೀ?
ಇರ್ತಾಳೆ.
ಏನಿದು?
ಅಮ್ಮ, ದೇವಸ್ಥಾನ.
ದೇವಸ್ಥಾನನ? ಮತ್ತೆ ಅರ್ಚನೆ ಟಿಕೆಟ್ ತರ್ಲಿಲ್ಲ ನೀವು?
ಈ ಅರ್ಚನೆ ಟಿಕೆಟ್ ಎಲ್ಲ ಇಲ್ಲಿ ಇರಲ್ಲಮ್ಮ.
ಮತ್ತೆ ದೇವಸ್ಥಾನಕ್ಕೆ ಬಂದು ಏನು ಬೇಡ್ಕೊಳ್ದೆ ಹೆಂಗ್ ಹೋಗೋದು ನಾವು?
ನೋಡಪ್ಪ, ನಮ್ಮ ದೇವ್ರ ಹತ್ರ ನೀನು ಬೇಡ್ಕೊಂಡಿದ್ಯಲ್ಲ ಅಷ್ಟೇ ಸಾಕು.
ಹಾ,
ಈ ದೇವ್ರನ್ನ ನೋಡು, ಆ ದೇವ್ರನ್ನ ಬೇಡು.
ಕನ್ಫ್ಯೂಸ್ ಆಗತ್ತೆ ಅವ್ರಿಗೆ, ವರ ಇಲ್ಲಿ ಕೊಡ್ಬೇಕು ಅಲ್ಲಿ ಕೊಡ್ಬೇಕು ಗೊತ್ತಾಗಲ್ಲ.
ಅದಕ್ಕೆ ಇಲ್ಲೇನು ಬೇಡಬೇಡ, ಬರೀ ನೋಡ್ಕೊಂಡು ನಡಿ, ಅದೆಲ್ಲ ಅವ್ರು ಅಡ್ಜಸ್ಟ್ ಮಾಡ್ಕೊಳ್ತಾರೆ. ಬಾ
ಅಯ್ಯೋ ಏನಪ್ಪ ಎಲ್ಲ ಕನ್ಫ್ಯೂಷನ್ ನನ್ಗೆ.
ಬಾ ಬಾ ಬಾ, ಈ ಕಡೆ ಬಾಮ್ಮ, ಈ ಕಡೆ ಈ ಕಡೆ ಈ ಕಡೆ.
ಆ ಆ
ಏನಮ್ಮ ಮಾಡ್ತಾ ಇದೀಯಾ?
ಅಲ್ಲ, ಈ ದೇವ್ರಿಗೆ ಅರ್ಚನೆ ಹೆಂಗ್ ಮಾಡ್ತಾರೆ ಅಥವಾ ಹಾರ ಹೆಂಗ್ ಹಾಕ್ತಾರೆ, ಅಭಿಷೇಕ ಹೆಂಗ್ ಮಾಡ್ತಾರೆ ಅಂತ ನೋಡ್ತಾ ಇದ್ದೀನಿ.
ಅಲ್ಲ, ಅವರೆಲ್ಲ ನೋಡ್ಕೊಳ್ತಾರೆ, ನೀನ್ ಬಾ.
ಇಲ್ಲ ಮೆಟ್ಲಿದೆ ಅನ್ಸುತ್ತೆ, ತಡೀರಿ ನೋಡ್ಕೊಂಡ್ ಬರ್ತೀನಿ.
ಆವಾಗಲೇ ಹಾ ಬಾಪಾ ತಾಯಿ.
ಮೆಟ್ಲು ಮೆಟ್ಲು. ಅಯ್ಯೋ, ಇಲ್ಲಿ ಇನ್ನೊಬ್ರು ದೇವ್ರಿದ್ದಾರೆ ರೀ, ಇನ್ನೊಬ್ರು ದೇವ್ರಿದ್ದಾರೆ.
ಹ್ಞೂ ಆಯ್ತು.
ಬನ್ನಿ ಬನ್ನಿ ಇಲ್ಲಿ ನೋಡಿ. ಇಲ್ಲಿ ನಾನು ಯಾವಾಗ್ಲೂ ಕರೆಕ್ಟೇನೆ. ಇಲ್ಲಿ ಮೆಟ್ಲು ಹತ್ಕೊಂಡು ಈ ದೇವ್ರಿಗೆ ಪೂಜೆ ಮಾಡ್ತಾರೆ. ಇದು ಕೂರ್ಸಿರೋ ದೇವ್ರು, ಅಲ್ಲಿ ನಿಲ್ಸಿರೋ ದೇವ್ರು, ಅದು ಉತ್ಸವ ಮೂರ್ತಿ ರೀ.
ಹ್ಞೂ ಅಪ್ಪ, ಎಲ್ಲ ನಿನ್ನಿಂದನೇ ಕಲಿಬೇಕು ಬಾಬಾ ತಾಯಿ.
ಹಂಗೆ ಬನ್ನಿ, ಪ್ರದಕ್ಷಿಣೆ ಹಾಕೋಣ ಮೂರು.
ಹ್ಞೂ ಆಯ್ತು ಮಾಡಮ್ಮ, ನಿನ್ನ ಖುಷಿಗೆ ಏನು ಬೇಕಾದ್ರೆ ಮಾಡ್ಕೊ.
ರೀ,
ಏನಮ್ಮ
ನನಗೆ ನಡೆದು ನಡೆದು ತುಂಬ ಸುಸ್ತಾಗಿದೆ, ನನಗೆ ಮೆಸೇಜ್ ಮಾಡಿಸಿ.
ಮೆಸೇಜು ಅಂದರೆ ಯಾರ ಹತ್ರ ಮೆಸೇಜ್, ಯಾರಿಗೆ ಮೆಸೇಜ್ ಮಾಡ್ತೀಯಾ?
ಯಾರು ಮಾಡ್ತಾರೋ ಅವ್ರ ಹತ್ರ ಮೆಸೇಜ್ ಮಾಡಿಸಿ.
ಯಾರು ಮಾಡ್ತಾರೆ ಅವ್ರ ಹತ್ರ ಮೆಸೇಜ್ ಮಾಡಿಸ್ಬೇಕಾ?
ಆ
ಮೆಸೇಜ್ ಒಂದೇ ನಾವು ಕಳಿಸ್ತೀವಿ ಅಥವಾ ಅವ್ರು ಕಳಿಸ್ತಾರೆ?
ಕಳ್ಸೋದಲ್ಲ. ಅಯ್ಯೋ, ಸರೋಜ ಹೇಳಿದ್ಲು ಹಿಂಗೆ ಹಿಂಗೆ ಮೆಸೇಜ್ ಮಾಡ್ತಾರಂತಲ್ಲ.
ಹಾಂ, ಮಸಾಜು.
ಹಾ, ಅದೇ ಅನ್ಕೊಂಡೆ, ಏನೋ ತಪ್ಪು ಹೇಳ್ತಾ ಇದ್ದೀನಲ್ಲ ಅಂತ. ಮಸಾಜ್ ಮಾಡಿಸಿ ನನ್ಗಿವಾಗ.
ಸರಿ ನಡಿ, ಕರ್ಕೊಂಡು ಹೋಗ್ತೀನಿ.
ಚಡಿ ಯಾರ್ದಿದು?
ನಾನು ಹಾಕೊಂಡಿರೋ ಬಟ್ಟೆ ಎಲ್ಲ ನಂದೇ, ಸರೋಜನ್ ಗಂಡಂದಲ್ಲ. ನಡಿ.
ಅವ್ರ ಹತ್ರ ಹಿಂಗೆ ಕಪ್ ಕಪ್ದಿಲ್ಲ, ಕಲರ್ ಕಲರ್ ಚಡ್ಡಿ ಇರೋದು ಅವ್ರ ಹತ್ರ. ಬನ್ನಿ. ಹಲೋ, ಮಸಾಜ್ ಮಾಡಿಸ್ಕೋತಾ ಇದ್ದೀರಾ?
ಹ್ಞೂ ಯಾಕಮ್ಮ?
ಹುಷಾರು. ಮಂಡಿ ಕೆಳಗಡೆ ಕಾಲು, ಮಂಡಿ ಮೇಲ್ ತೊಡೆ, ಮಂಡಿ ಮೇಲ್ ಒಂದೇ ಒಂದು ಬೆರಳು ಬಂದರು ನನ್ನ ತಾಳಿ ಮೇಲೆ ಆಣೆ.
ಆಯ್ತಮ್ಮ, ನಾನು ಹೇಳ್ತೀನಿ ಅವ್ರಿಗೆ.
ಹುಷಾರ್ ರೀ. ಇಲ್ಲಿ ಜಾಸ್ತಿ ಜನ ಇಲ್ಲ, ನಮ್ದು ಏರೋಪ್ಲೇನ್ ಇಲ್ಲಿ ಬರಲ್ಲ ಅನ್ಸುತ್ತೆ ನಂಗೇನು. ಹೋಗಿ ನೋಡ್ಕೊಂಬನ್ನಿ ಎಲ್ಲಿ ಬರುತ್ತೆ ಅಂತ.
ಅಮ್ಮ, ಗೇಟ್ 2 ಅಂದರೆ ಇದೇನೆ, ನಮ್ಮದೇ ಗೇಟ್ ಅದು, ಇಲ್ಲೇ ಬರುತ್ತೆ.
ಗೇಟಾ ರೀ? ಬರೀ ಗ್ಲಾಸ್ ಡೋರ್ಗಳಿದೆ, ಗೇಟ್ ಇಲ್ಲ ಇಲ್ಲಿ.
ಏರ್ಪೋರ್ಟಲ್ಲಿ ಇದಕ್ಕೆಲ್ಲ ಗೇಟ್ ಅಂತಾರೆ ಅಷ್ಟೇ.
ಹಂಗ? ಇದು ಪಾಸ್ಪೋರ್ಟ್ ಅಂದ್ರಾ? ಅಲ್ಲ, ನೀವು ಕೂತಲ್ಲೇ ಅಂಡ್ ಮರ್ತೋಗ್ತೀರಲ್ಲ, ಅದಕ್ಕೆ ಪಾಸ್ಪೋರ್ಟ್ ತಂದ್ರ ಅಂದೆ.
ಪಾಸ್ಪೋರ್ಟ್ ಇಲ್ಲದೆ ಒಳಗಡೆ ಇಲ್ಲಿವರೆಗೂ ಹೆಂಗೆ ಬಿಟ್ಟರು?
ಆದ್ರೂ ಒಂದ್ಸಲ ನೋಡ್ಕೊಂಬಿಡಿ, ಬ್ಯಾಗಲ್ಲಿ ಇದೆಯಾ ಪಾಸ್ಪೋರ್ಟು ಅಂತ.
ಆಯ್ತು ಸುಮ್ಮನೆ ಇದೆ ನನ್ನ ಹತ್ರ.
ಸರೋಜ ಹೇಳಿದ್ಲು, ಗಂಡಸ್ರು ಬ್ಯಾಂಕಾಕ್ ಹೋದ್ರೆ ಬದ್ಲಾಕ್ ಹೋಗ್ತಾರೆ. ನೀವು ರೇಗ್ತಾ ಇದ್ದೀರಾ ನೋಡಿ ನನ್ನ ಮೇಲೆ. ಎಲ್ಲ ಊರಿಗೆ ಕರ್ಕೊಂಬಂದ. ನಿಮ್ ಜೊತೆ ಬರಲ್ಲ ನಾನು, ಮನೆಗೆ ಹೋಗ್ತೀನಿ ನಾನು.
ಹೆಂಗ್ ಹೋಗ್ತೀಯಮ್ಮ?
ಹೆಂಗೋ ಹೋಗ್ಕೋತೀನಿ ನಾನು.
ಆಹಾ, ರಂಗನಾಯಕಿ ಎಲ್ಲೇ ಅಳ್ತಾ ಇದೆಯಲ್ಲ ಇಷ್ಟೊತ್ತು?
ಎಲ್ಲಿ ಹೋಗ್ತಾ ಇರೋದು ನಾವ್ ಇವಾಗ?
ಕ್ರಾಬಿಗೆ.
ಪಾ, ಏನಿ ದೇಶದಲ್ಲಿ ಈ ಥರ ಹೆಸ್ರುಗಳು ಇಟ್ಕೋತಾರೆ? ಖರಾಬ್ ಅಂತ ಯಾರು ಇಟ್ಕೋತಾರಾ? ಹಾ, ನಮ್ಮ ಊರ್ದು ಹೆಸ್ರುಗಳು ನೋಡಿ ಎಷ್ಟು ಚೆನ್ನಾಗಿದೆ. ಮಂಡ್ಯ, ಮೈಸೂರ್, ಗುಲ್ಬರ್ಗ, ಚಿತ್ರದುರ್ಗ.
ಖರಾಬಿ, ಖರಾಬ್ ಅಲ್ಲ, ಖರಾಬಿ ಅಲ್ಲ ಕಣೆ, ಅದು ಕ್ರಾಬಿ.
ಒಟ್ನಲ್ಲಿ ಖರಾಬೇನೆ ಬಿಡಿ. ಏನ್ ನೋಡ್ತಾ ಇದ್ದೀರಾ?
ಸೌಂದರ್ಯ ಕಣೆ.
ಪ್ರಕೃತಿ ಸೌಂದರ್ಯ ನೋಡಿ. ಏನ್ ಸೌಂದರ್ಯ ನೋಡ್ತೀರಾ?
ಪ್ರಕೃತಿ ಸೌಂದರ್ಯ.
ಏನ್ ಕಾಣಿಸ್ತು ನಿಮ್ಗೆ?
ಏಡಿಕಾಯಿ.
ಯಾರಿಗೂ ಕಾಣ್ತಿರೋ ಏಡಿಕಾಯಿ ನಿಮ್ಮೊಬ್ರಿಗೆ ಕಾಣೋದು. ಏನ್ ನೋಡ್ತಿದ್ದೀರಾ?
ಬೋಟ್ಸ್ ನೋಡ್ತಾ ಇದೆ ಕಣೆ, ಬೋಟ್.
ಬೋಟ್ಸು. ಎಷ್ಟು ಬೋಟ್ ಇದೆ ಲೆಕ್ಕ ಹಾಕಿ. ನಿಮ್ಮ ಮೇಲೆ ಒಂದು ಕಣ್ಣಿದೆ ನಂದು. ಗ್ಲಾಸ್ ಹಾಕೊಂಡಿದ್ದೀನಿ ಮಾತ್ರಕ್ಕೆ ನಂಗೆ ಕಾಣ್ತಾ ಇಲ್ಲ, ನೀವೇನ್ ನೋಡ್ತಿದ್ದೀರಾ ಅಂತ ಅನ್ಕೋಬೇಡಿ. ರೀ ಬನ್ರಿ, ಆ ಬೀಚ್ಗೆ ಹೋಗೋಣ.
ಅದೇ ಬೀಚು?
ಅದ್ ಬೇರೆ ಬೀಚ್ ಅಂತೆ.
ಅದೇ ಹೇಳಿದ್ದು.
ಸರೋಜ ಹೇಳಿದ್ಲು, ಅದು ರೈಲಿ ಬೀಚು, ಇದು ಔನಂಗ ಬೀಚ್ ಅಂತೆ.
ಅವನಂಗ ಅಲ್ಲ ಗುರು, ಅನಾಂಗ್. ಬೇರೆ ಜಾಗಗಳ ಹೆಸರು ಬೇರೆಮ್ಮ, ಇಲ್ಲಿಂದ ಅಲ್ಲಿವರೆಗೂ ಒಂದೇ ನೀರು.
ಒಂದೇ ನೀರಾ?
ಅಷ್ಟು ಕಾಣಿಸಲ್ವ ನಿನ್ಗೆ, ಇಲ್ಲಿಂದ ಅಲ್ಲಿವರೆಗೂ ಅದೇ ನೀರು ಅಂತ? ಹಾಂ.
ಬೇರೆ ದರ್ಶಕ ಕರ್ಕೊಂಡ್ ಬಂದ್ಬಿಟ್ಟು ಈ ಬೀಚಲ್ಲಿ ಕೂರ್ಸ್ಬಿಟ್ಟು ಎಲ್ಲಾರ ಮುಂದೆ ಬೈತೀರ ನೀವು.
ವಾಪಸ್ ಆಗ್ತೀಯಮ್ಮ?
ಬೋಟ್ ಓಡ್ಸಕ್ ಬಂದಿದ್ರೆ ಯಾವಾಗ್ಲೂ ಹೊರಟೋಗ್ತಾ ಇದ್ದೆ ನಾನು.
ನೀನು ಟ್ರೈನೇ ಓಡಿಸ್ತಂತೆ, ಬೋಟ್ ಏನು ಮಹಾ. ಬಾ, ಬೀಚ್ಗೋಣ.
ರೀ, ಏನ್ರಿ ಅದ್ ಬೋರ್ಡು? TATTOO ಟಟಟು ಅಂದ್ರೇನು?
ಟಟ್ಟಟು ಅಲ್ಲ ಕಣೆ, ಟ್ಯಾಟು.
ಅಂದ್ರೆ?
ನಮ್ಮೂರಲ್ಲಿ ಅಚ್ಚಾಕ್ಸ್ಕೋತಾರಲ್ಲ, ಅದೇ ಥರ ಅದು.
ಹಾ ಸರಿ, ಹಂಗಾದ್ರೆ ನಾನು ಇಲ್ಲಿ ಮಿಸ್ಸೆಸ್ ಅನ್ಬಿಟ್ರು ನಿಮ್ಮ ಹೆಸರು ಇಷ್ಟಗ್ಲ ಈ ಮನೆ ಮುಂದೆ ಬೋರ್ಡ್ ಹಾಕ್ತಾರಲ್ಲ, ಆ ಥರ ಹಾಕಿಸ್ಕೊಳ್ಳ ನಾನು?
ಯಾಕಮ್ಮ?
ಚೆನ್ನಾಗಿರುತ್ತೆ ರೀ, ನೀವು ಅವಾಗ ನನಗೆ ಬಿಟ್ಟೋಗೋದಿಲ್ಲ.
ಬ್ರಹ್ಮ ಎಲ್ಲಾರ್ಗು ಗಂಟಾಕಿರ್ತಾನಂತೆ, ನನ್ನ ಹಳ್ಳ ತೋಡಿ ಊತಾಕ್ಬಿಟ್ಟು ನಿನ್ನಲ್ಲಿ, ನೀನೇನು ಬಿಟ್ಟೋಗಕ್ಕಾಗಲ್ಲ, ನಡಿ ಹೋಗೋಣ.
ಹಾ, ಕರಾಬಿನಲ್ಲಿ ಜೋಕ್ಸ್ ಮಾಡ್ತೀರ. ಅಟ್ಲೀಸ್ಟ್ ನಿಮ್ ಸ್ಟಾರ್ಟಿಂಗ್ ಲೆಟರ್ ಹಾಕ್ಸ್ಕೋತೀನಿ.
ಸ್ಟಾರ್ಟಿಂಗು ಬೇಡ, ಮಧ್ಯದ ಬೇಡ, ಕೊನೆದು ಬೇಡ, ನಡಿ ಮನೆಗೆ.
ಪ್ಲೀಸ್, ಒಂದೇ ಒಂದು ಟಟಟು ಪ್ಲೀಸ್ ರೀ.
ಟ್ಯಾಟು ಅಂತ ಟ್ಯಾಟು.
ರೀ, ಆ ಬೋರ್ಡ್ ನೋಡಿ.
ಹ್ಞೂ, ಏನು?
ಸೌತೆಕಾಯಿ ಮಸಾಜ್ ಅಂತೆ.
ಸೌತೆಕಾಯಿ ಮಸಾಜ್?
ಹಾ.
ನಿನ್ನ ತಲೆ. ಸುಕೋತಾಯ್ ಮಸಾಜ್, ಥಾಯ್ ಲ್ಯಾಂಗ್ವೇಜು. ನೀನು ಫಸ್ಟಿಗೆ ಬೋರ್ಡ್ ನೋಡೋದು ನೀನು ನಿಲ್ಸಮ್ಮ. ಒಳ್ಳೆ ಕತೆ. ಸೌತೆಕಾಯಿ ಅಂತೆ, ಟು ಟು ಟಾಯ್ ಅಂತೆ. ಏನಮ್ಮ ಇಲ್ಲೇ ಕುತ್ಕೊಂಬಿಟ್ಟೆ?
ರೀ, ಇದು ಈ ಅಂಗಡಿ ಓಪನ್ ಆದ್ಮೇಲೆ ಈ ಸೊಪ್ಪನ್ನು ಒಂದ್ ಸ್ವಲ್ಪ ತಗೊಂಡೋಗೋಣ ನಾವು.
ಈ ಸೊಪ್ಪು?
ಹ್ಞೂ, ಈ ಸೊಪ್ಪಲ್ಲಿ ಚಟ್ನಿ ಪುಡಿ ಮಾಡ್ತೀನಿ, ಚೆನ್ನಾಗಿರುತ್ತೆ ಈ ಥೈಲ್ಯಾಂಡ್ ಸೊಪ್ಪು.
ಏಯ್, ಅದು ಆ ಥರ ಸೊಪ್ಪಲ್ಲ ಕಣೆ.
ಮತ್ತ?
ಅದ್ರಲ್ಲಿ ನೀನು ಚಟ್ನಿ ಪುಡಿ ಮಾಡಿ ತಿಂದ್ರೆ ಫುಲ್ ಕಿಲಕಿಟ್ರ.
ಹಾ, ಕಿಲಕಿಟ್ರ ಅಂದ್ರೆ ಏನು?
ಮಲೇಷ್ಯಾ ಯಾರು ಗೊತ್ತಾ?
ಯಾವುದು?
ಒಳಗೆ ಸೇರಿದರೆ ಗುಂಡು, ಹುಡುಗಿ ಆಗೋಳ ಗಂಡು.
ಆ ಥರ ಸೊಪ್ಪ ಇದು?
ಆ ಸೊಪ್ಪಿದು ಚಟ್ನಿ ಪುಡಿ ಮಾಡ್ತಾನದು, ಚಟ್ನಿ ಪುಡಿ.
ಓ, ಬನ್ನಿ ಬನ್ನಿ, ಹೋಗ್ಬಿಡೋಣ ಬನ್ನಿ.
ಏನಮ್ಮ ನೆಟ್ಟಿಗೆ ತೆಗಿತಾ ಇದೆಯಾ?
ನಿನ್ನೆ ಆ ಅವನಂಗ ನೈಟ್ ಮಾರ್ಕೆಟ್ಗೆ ಹೋಗಿದ್ವಲ್ಲ, ಅವಾಗ ಆ ಹುಡ್ಗಿ ಹತ್ರ ಏನ್ ಮಾತಾಡಿದ್ ನೀವ್ ಹಿಂಗ್ ಕೈ ಮುಕ್ಕೊಂಡು?
ಹ್ಮ್. ಹೌದಾ?
ಹಾ, ಏನದ್ ಪದ?
thank you ಅಂತಂದೆ. ಖಪನ್ ಖಾಪ್.
ಹಾ, ಇನ್ನೇನ್ ಬರುತ್ತೆ ಅವ್ರ ಭಾಷೆ ನಿಮ್ಗೆ?
ಸ್ವಾದಿ ಖಾಪ್.
ಎಲ್ಲ ಅಕ್ಕ ಅಕ್ಕನೇ ಎಂಡಾಗೋದು. ಹಾ, ಯಾವಾಗ ಕಲ್ತ್ರಿ ರೀ ಇದೆಲ್ಲ?
ಏ, ಬರಕ್ ಒಂದ್ ದಿವಸ ಮುಂಚೆ ಗೂಗಲ್ ಮಾಡಿ ಕಲ್ತಿದ್ದು.
ಯಾಕೆ ಕಲ್ತ್ರಿ?
ಅಂದ್ರೆ ಅವ್ರ ದೇಶದಲ್ಲಿ ಮಾತಾಡಿದ್ರೆ ಅವ್ರಿಗೆ ಸ್ವಲ್ಪ ಚೆನ್ನಾಗಿರುತ್ತೆ, ಇಷ್ಟ ಆಗುತ್ತೆ ಅಂತ.
ಹಾ ಹಾ, ಈ ಶೋಕಿ ಟ್ರಿಪ್ ಬರೋದಿಕ್ಕೆ ಹುಡ್ಕಾಡಿ ಅವ್ರ ಪದಗಳನ್ನ ಕಲಿಯಕ್ ನಿಮ್ಗಾಗತ್ತೆ. ಅದೇ ಭಜನೆ ಮಾಡ್ಲಿಕ್ಕೆ ಸೇರ್ಕೊಳ್ಳೋಣ, ವಿಷ್ಣು ಸಹಸ್ರನಾಮ ಕಲೀರಿ ಅಂತ 6 ತಿಂಗಳಿಂದ ಶಂಕ ಹೊಡ್ಕೋತಾ ಇದೀನಿ, ಅದನ್ ಮಾತ್ರ ನಿಮ್ಗೆ ಕಲಿಯೋದಕ್ಕಾಗಲ್ಲ. ಇಲ್ಲಿ ಕಪ್ಪನ ಅಕ್ಕ, ಅದಿನ್ಯಾರ್ದೋ ಅಕ್ಕ, ಅದನ್ ಮಾತ್ರ ಕಲ್ತ್ಕೊಂಡ್ ಬಂದ್ಬಿಡ್ತೀರಾ. ಮನೆಗ್ ಹೋದ ತಕ್ಷಣ ವಿಷ್ಣು ಸಹಸ್ರನಾಮ ಕಲ್ತ್ರೆ ಸರಿ, ಇಲ್ಲ ಅಂದ್ರೆ ನನ್ನಷ್ಟ್ ಕೆಟ್ಟೋಳು ಇನ್ನೊಬ್ಳು ಇರೋದಿಲ್ಲ. ಅರ್ಥ ಆಯ್ತಾ? ಖರಾಬು ಅಕ್ಕ, ಖರಾಬು, ಖರಾಬಿಲಿದ್ದೀವಿ ನಾವಿವಾಗ. ಕಪ್ಪನ್ಕ ಅಂತೆ. ಅದಾದ್ಮೇಲೆ ಏನು, ಬಾಯ್ ಯಾವ ನೈಸ್ ಡೇ. ನನ್ ಡೇ ಇಲ್ಲಿ ಖರಾಬ್ ಮಾಡ್ಬಿಟ್ಟು ಇವ್ರು ಯಾವ ನೈಸ್ ಡೇ ಅವಳ ಜೊತೆ. ಕಪ್ಪುನ್ಕ ಅಂತೆ, ಕಪ್ಪುನ್ಕ.
ಬರೀ ಎರಡೇ ಮಾತ್ಕ.
ರೀ, ಆ ಕಲ್ ನೋಡಿದ್ರ ನೀವು? ಅಂದ್ರೆ ಸಮುದ್ರದಲ್ಲಿ ಎಷ್ಟು ಅಲೆಗಳು ಬರ್ತಾ ಇರತ್ತೆ, ಸುನಾಮಿ ಎಲ್ಲ ಬರುತ್ತೆ, ಆದ್ರೆ ನೋಡಕ್ ಸುಂದರವಾಗಿರುತ್ತೆ. ಆದ್ರೆ ಅದ್ರೊಳಗೆ ಮೀನು ಇರತ್ತೆ, ಕಲ್ಲಿರುತ್ತೆ, ಎಲ್ಲ ಇರುತ್ತೆ. ಆ ಅಲೆಗಳನ್ನೆಲ್ಲ ತಡ್ಕೊಂಡು ಸಮುದ್ರದ ಮಧ್ಯ ಕಲ್ ತರ ನಿಂತ್ಕೋಬೇಕು ಅಂದ್ರೆ ಎಷ್ಟು ಶಕ್ತಿ ಇರ್ಬೇಕು. ನನ್ನ ಜೀವನದಲ್ಲಿ ನಾನೇ ಈ ಸಮುದ್ರ, ನೀವೇ ನನ್ನ ಕಲ್ಲು ಕಣ್ರಿ. ಹೋಗಿ.